ಮಾಧ್ಯಮ ಕ್ಷೇತ್ರದಲ್ಲೇ ಪ್ರಥಮ ಬಾರಿಗೆ ಯಕ್ಷಗಾನ ಕಲೆಗೆ ವೇದಿಕೆಯನ್ನ ಕಲ್ಪಿಸಿರುವಂತಹ ಸುದ್ದಿ ಟಿವಿಯ ವಿಶೇಷ ಕಾರ್ಯಕ್ರಮ Yaksharanga ಕ್ಕೆ ಸ್ವಾಗತ. ನಾನು ಸೌಮ್ಯಶ್ರೀ ಮಾರ್ನಾಡ್. ಇವತ್ತು ನಮ್ಮೊಂದಿಗೆ ಬಡಗುತಿಟ್ಟಿನ ಹೆಸರಾಂತ ಕಲಾವಿದ, ಕಲಾಭಿಮಾನಿಗಳ ಪ್ರೀತಿಯ ತೋಟಿ thotimane ganapati hegde ಅವರು ನಮ್ಮ ಜೊತೆಗಿದ್ದಾರೆ. ಬನ್ನಿ ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಸರ್, ಕಾರ್ಯಕ್ರಮಕ್ಕೆ welcome sir.
ನಮಸ್ಕಾರ.
ಯಕ್ಷಗಾನದ ಒಂದು ಪ್ರೀತಿಯ ತೋಟಿಯವರು ಏನು ಸದ್ಯದಲ್ಲೇ 25 ವರ್ಷಗಳನ್ನು ಪೂರೈಸಿ ರಜತ ಮಹೋತ್ಸವ ಆಚರಣೆಯತ್ತ ತೆರಳ್ತಾ ಇದ್ದೀರಾ. ನಿಮ್ಮ ಬಾಲ್ಯದ ಬಗ್ಗೆ ತಿಳಿದುಕೊಳ್ಳೋದಕ್ಕೆ ಸಾಕಷ್ಟು ಕುತೂಹಲ ಇದೆ ಸರ್ ನಿಮ್ಮ ಅಭಿಮಾನಿಗಳಿಗೆ.
ನಾನು ಬಾಲ್ಯದಿಂದಲೂ ಯಕ್ಷಗಾನದ ಕಡೆ ತುಂಬ ಒಲವಿದ್ದಂಥ ವ್ಯಕ್ತಿ. ನನ್ನ ತಾಯಿಯ ತಂದೆ ಆ ಕಡೆಯಿಂದ ಯಕ್ಷಗಾನದ ಆ ಗೀಳು ನನ್ನನ್ನು ಅಂಟಿಕೊಂಡಿದೆ. ನನ್ನ ಬಾಲ್ಯ ಜೀವನ ಹೆಚ್ಚು ಕಳೆದಿರುವುದೇ ನಾನು ಅಜ್ಜನ ಮನೆಯಲ್ಲಿ. ನಾನು ಸ್ಕೂಲಿಗೆ ಹೋಗಿರುವುದು ಎಲ್ಲ ಅಲ್ಲಿ ಎಲ್ಲ ನಿರಂತರವಾಗಿ ಯಕ್ಷಗಾನ ಕಲಾವಿದರ ಮಿಲನ ಅಲ್ಲಿ ಆಗ್ತಾಯಿತ್ತು.
ಅಂದರೆ ಹೊನ್ನಾವರದಲ್ಲಿ. ಹಾಂ
ಹೊನ್ನಾವರದಲ್ಲಿ ಅದರಲ್ಲಿಯೂ ಹಡಿನಬಾಳ್ ಅಂತ ಗಣಪತಿ ಹೆಗಡೆ ಗೋಪಿ ಅಂತ ನನ್ನ ಅಜ್ಜ, ಅವರಿಗೆ ತುಂಬ ಯಕ್ಷಗಾನ ಆಸಕ್ತರು, ಭಾಗವತರು ಕೂಡ ಹೌದು.
ಹಾಂ ಹ್ಞೂ
ಹೆಸರಾಂತ ಭಾಗವತರು, ನಮ್ಮ ಕಪ್ಪೆಕೆರೆ ಸುಬ್ರಾಯ ಭಾಗವತರಿಗೆ ಮೂಲ ಗುರುಗಳು ಅವರಾಗಿದ್ದರು. ನಾನು ಅಜ್ಜನ ಮನೆಯಲ್ಲಿ ಕಾಲ ಇದ್ದುಕೊಂಡೇ ಶಾಲೆಯ ಜೀವನವನ್ನು ಕಳೆದವ. ಅಲ್ಲಿರುವಾಗ ಬೇರೆ ಬೇರೆ ಮೇಳದ ವೃತ್ತಿ ಕಲಾವಿದರು, ದೊಡ್ಡ ದೊಡ್ಡ ಕಲಾವಿದರು, ಶಂಭು ಹೆಗಡೆಯವರು, ಕೆರೆಮನೆ ಮಹಾಬಲ ಹೆಗಡೆಯವರು, ಅವರೆಲ್ಲರೂ ಅಲ್ಲಿಗೆ ಬರ್ತಾಯಿದ್ರು. ಅವರನ್ನೆಲ್ಲ ನೋಡಿ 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 ನನಗೂ ಯಕ್ಷಗಾನ ಕಲಾವಿದ ಆಗಬೇಕು ಎನ್ನುವ ಆ ಹುಚ್ಚು ಬೆಳೀತು.
ಓಕೆ,
ನಾನು ಆವಾಗ ಪ್ರೈಮರಿ ಸ್ಕೂಲು ನಂದು 4-5ನೇ ಕ್ಲಾಸು. ಆವತ್ತಿನಿಂದಲೂ ನಾನು ಕುಣಿಯುವುದಕ್ಕೆ ಪ್ರಾರಂಭ ಮಾಡಿದೆ. ಎಲ್ಲೆಲ್ಲೋ ಯಾರಿಗೂ ಕಾಣದೆ ಹೋಗಿ ಮರೆಯಲ್ಲಿ ನಿಂತು ಕುಣಿಯುವುದು, ಒಬ್ಬನೇ ಒಂದು ಯಕ್ಷ ನೋಡ್ಕೊಂಡು ಬರುವುದು, ಅಲ್ಲಿ ಯಾವುದೋ ಒಂದು ಒಳ್ಳೆಯ ಪಾತ್ರಧಾರಿ ಚೆನ್ನಾಗಿ ಮಾಡಿರುವುದು ನಮ್ಮ ಮೇಲೆ ಪ್ರಭಾವ ಬೀರುತ್ತದೆ.
ಖಂಡಿತ
ಅವರು ಹೇಗೆ ಮಾಡಿದರು ಅಂತ ನಾನು ಮನೆಗೆ ಬಂದ್ಕೊಂಡು ಹಾಗೆಯೇ ಮಾಡುವುದು ಹುಡುಗಾಟಿಕೆಯಲ್ಲಿ. ಆವತ್ತಿನಿಂದಲೂ ಆ ಗೀಳು ನನ್ನನ್ನು ಅಂಟಿಕೊಂಡದ್ದು ಇಷ್ಟು ದೂರ ನನ್ನನ್ನು ಕರ್ಕೊಂಡು ಬಂದಿದೆ ಈ ಹೊತ್ತು.
ಖಂಡಿತ.
ಅದೇ ಗೀಳು.
ಯಾವ ಏಜಲ್ಲಿ ನೀವು ಯಕ್ಷಗಾನ ಆರಂಭಿಸಿದ್ರಿ? ಮನೆಯಲ್ಲಿ ಸಪೋರ್ಟ್ ಯಾವ ರೀತಿ ಇತ್ತು ಅಂತ?
ಮನೆಯಲ್ಲಿ ನಾನೊಬ್ಬ ಯಕ್ಷಗಾನ ಕಲಾವಿದ ಆಗ್ತೇನೆ ಎನ್ನುವುದು ಬಹುಶಃ ಯಾರಿಗೂ ಗೊತ್ತಿಲ್ಲ, ಆಗಬೇಕು ಎನ್ನುವ ಆಶಯವು ಮತ್ತೆ ಯಾರಿಗೂ ಇರಲಿಲ್ಲ ಅಲ್ಲಿ. ಆಮೇಲೆ ಅದು ಹಾಗೂ ಹೀಗೂ SSLCಯ ತನಕ ಹೋಯಿತು. ಆಮೇಲೆ ಮುಂದೆ ಕಲಿಯೋದಕ್ಕಾಗಲಿಲ್ಲ. SSLC ಪರೀಕ್ಷೆ ಬರೆಯುವಾಗಲೂ ನಾನು ರಾತ್ರಿ ಆಟ ನೋಡಿಕೊಂಡು ಬೆಳಿಗ್ಗೆ ಮನೆಗೆ ಹೋಗದೆ ಸೀದಾ ಎಕ್ಸಾಮಿಗೆ ಹೋಗಿ ಬರೆದು ಬಂದಿದ್ದೇನೆ.
ಅಂದ್ರೆ ಅಷ್ಟರ ಮಟ್ಟಿಗೆ ಯಕ್ಷಗಾನದ ಹುಚ್ಚು ನಿಮ್ಮನ್ನು ಹಿಡಿಯಿತು ಅಂತ.
ಹುಚ್ಚಿದೆ. ಆಮೇಲೆ SSLC ಕಳೆದ್ಮೇಲೆ ಇದನ್ನು ಸರಿಯಾಗಿ ಕಲಿಯಲೇಬೇಕು ಆ ಹಠ ಶುರುವಾಯಿತು.
ಹಾ
ಆಮೇಲೆ ನಮ್ಮ ಗುರುಗಳು ಕಪ್ಪೆಕೆರೆ ಶ್ರೀ ಸುಬ್ರಾಯ ಭಾಗವತರು, ಅದು ಹಡಿನಬಾಳ.
ಹಾ
ಅವರ ಕ್ಲಾಸ್ ನಡೀತಾ ಇತ್ತು. ಅಲ್ಲಿಗೆ ಹೋದೆ. ಅಲ್ಲಿಗೆ ಹೋದರೆ ಅವರೆಲ್ಲ ನನ್ನಿಂದ ತುಂಬ ದೂರ ಹೋಗಿದ್ದಾರೆ, ಮೊದಲು ಕಲಿತಾ ಇದ್ದವರು. ನನಗೆ ಆ ಪ್ರಾಥಮಿಕ ಪಾಠ ಮಾಡುವುದಕ್ಕೆ ಅವರಿಗೂ ಬೇಸರ, ಇವ್ನಿಗೆ ಕಲಿಸ್ಬೇಕು, ಅವ್ರಿಗೆ ಕಲಿಸ್ಬೇಕು, ಮುಂದೆ ಹೋದವ್ರಿಗೆ ಕಲಿಸ್ಬೇಕು.
ಹಾಂ, ಹೌದು.
ಹಾಗೆ ಹೇಳ್ತಾ ಇರುವಾಗಲೇ ಒಂದು ವರ್ಷದೊಳಗೆ ಆ ಕ್ಲಾಸು ಮುಚ್ಚಿ ಹೋಯ್ತು, ಅಲ್ಲಿಗೆ ಮುಗಿಸಿಬಿಟ್ರು. ಗುಂಡಬಾಳ ಮುಖ್ಯ ಪ್ರಾಣ ದೇವಸ್ಥಾನ ಇದೆ ನಮ್ಮಲ್ಲಿ, ಅದು ಬಹಳ ಪವಿತ್ರವಾದದ್ದು, ಪುರಾತನವಾದದ್ದು ಹೌದು.
ಹ್ಮ್
ಅದು ನಮ್ಮಲ್ಲಿಯೇ ಉತ್ತರ ಕನ್ನಡದ ಎಲ್ಲ ಕಲಾವಿದರು ಅಲ್ಲಿಯೇ ಗಜ್ಜೆ ಕಟ್ಟಿ ಪ್ರಾರಂಭ ಮಾಡಿರುವುದು.
ಹ್ಮ್
ಅಲ್ಲಿಗೆ ಹೋದೆ ಕಲಿಬೇಕು ಅಂತ. ಕಲಿಯುವವರಿಗೂ ವಿಪುಲವಾದ ಅವಕಾಶ ಇದೆ ಅಲ್ಲಿ. ಅಲ್ಲಿಗೆ ಹೋದ ಮೇಲೆ ಹೋಗುವಾಗ ಆ ಮೇಳದ ಯಜಮಾನರು ನನ್ನ ಹತ್ರ ಕೇಳಿದರು, ನನಗೆ ಮಾಣಿ ಅಂತಲೇ ಕರೆದದ್ದವರು, ಕುಣಿಲಿಕ್ಕೆ ಬರ್ತದ? ಹಾ ಬರ್ತದೆ ಅಂತ ಹೇಳಿದೆ. ಏನೂ ಬರ್ತಾ ಇರಲಿಲ್ಲ ನನಗೆ. ಬರ್ತದೆ, ನನಗಲ್ಲೊಂದು ಜಾಗ ಬೇಕು, ಅಲ್ಲಿ ಕುಣಿಯೋದಕ್ಕೊಂದು ಜಾಗ ಬೇಕು, ಬರ್ತದೆ ಅಂತ ಹೇಳಿದೆ.
ಹೌದು.
ಆಮೇಲೆ ನಮ್ಮ ಕಪ್ಪೆಕೆರೆ ಭಾಗವತರು ಅದೇ ಮೇಳಕ್ಕೆ ಬಂದರು.
ಹ್ಮ್
ಅಲ್ಲಿಗೆ ಬಂದಾಗ ಹಗಲಿಗೆ ನನ್ನನ್ನು ಹಿಡ್ಕೊಂಡು ಕಲಿಸುವುದು, ಹಗಲಿಗೆ ಏನು ಕಲಿಸ್ತಾ ಇದ್ರೋ ರಾತ್ರಿ ರಂಗಸ್ಥಳದಲ್ಲಿ ಅದನ್ನು ಮಾಡಿಸೋದು.
ಹಾಂ,
ಹಾಗೆ ಅಲ್ಲಿ ಹಾಗೆ ಇಟ್ಕೊಂಡು ನನ್ನ ತಯಾರು ಮಾಡಿದ್ದಾರೆ ಅವರು.
ಒಳ್ಳೆ ಅಭ್ಯಾಸ ಆಯ್ತು ಆ ಭಾಗದಲ್ಲಿ.
ಅಭ್ಯಾಸ ಆಯಿತು, ಅಭ್ಯಾಸ ಆಯಿತು.
ಅಂದ್ರೆ ಕಲಿಯುವುದಕ್ಕೆ ಒಂದು ಹೋರಾಟ ನಡೆಸಿದವ್ರು ನೀವು.
ಹಾಂ,
ನಿಮ್ಮ ಮನೆಯಲ್ಲಿ ಯಾವ ರೀತಿ ಇತ್ತು ಅಂದ್ರೆ, ಅಲ್ಲಿ ವಿರೋಧ ವ್ಯಕ್ತಪಡಿಸಿದ್ರ ಅಥವಾ ನಿಮ್ಮನ್ನ ಅವರು ಎಜುಕೇಶನ್ ಕೊಡ್ಸಿದ್ದಾರೆ, ನೀವೇನಾಗ್ಬೇಕು ಅಂತ ಅವರ ಮನಸ್ಸಲ್ಲಿ ಇತ್ತು ಅಂತ?
ಮನೆಯಲ್ಲಿ ನಾನೊಬ್ಬ ಯಕ್ಷಗಾನ ಕಲಾವಿದ ಆಗಬೇಕು ಅಂತ ಯಾರೂ ಅಂದ್ಕೊಂಡಿರಲಿಲ್ಲ. ಸಹಜವಾಗಿ ಎಲ್ಲರ ಮನೆಯವರಿಗೂ ಇರ್ತದಲ್ಲ, ನಮ್ಮ ಮಗ ಕೆಡಬಾರ್ದು. ಈ ಯಕ್ಷಗಾನ ಕಲಾವಿದರು ಕೆಡ್ತಾರೆ ಅಂತಲ್ಲ ನಾನು ಹೇಳುವುದು. ಕೆಡುವುದಕ್ಕೆ ಹಲವು ಮಾರ್ಗಗಳಿವೆ ಯಕ್ಷಗಾನದಲ್ಲಿ. ತಂದೆ ತಾಯಿ ಹತ್ರ ಇರುವುದಿಲ್ಲ, ಹಿರಿಯವರ ಹತ್ರ ಇರುವುದಿಲ್ಲ, ಕೈಗೆ ಕುಣಿದದ್ದಕ್ಕೆ ಕೈಗೆ ಹಣ ಬರ್ತದೆ, ಅದನ್ನು ಹೇಗೇಗೋ ಬಳಸ್ಕೊಳ್ಬೋದು, ಬಳಸಿದ್ರೂ ಕೇಳುವವರಿಲ್ಲ.
ಹೌದು.
ಹೀಗೆ ಬೇಕಾಬಿಟ್ಟಿ ವ್ಯವಹಾರಗಳಾಗಿರ್ತವೆ. ಹಾಗಾಗಿ ಎಲ್ಲ ತನ್ನ ಮಗ ದಾರಿ ತಪ್ಪಬಹುದು ಎನ್ನುವ ಭಯ. ನಾನು ಸುಮಾರು ನೋಡಿದೆ, ಗುಂಡಬಾಳಕ್ಕೆ ಹಾಗೆ ಹೀಗೂ ಕಳಿಸಿದರು. ಗುಂಡಬಾಳದಿಂತ ಮುಂದೆ ನಾನು ಮೇಳಕ್ಕೆ ಹೋಗುವಾಗ, ಇಲ್ಲ ಇನ್ನು ಬಿಟ್ಟರೆ ಇವನನ್ನು ಹೀಗೆ ಹಿಡ್ಕೊಳ್ಳಿಕ್ಕೆ ಆಗೋದಿಲ್ಲ, ಹಠ ಹಿಡಿದ್ಬಿಟ್ರು ಮೇಳಕ್ಕೆ ಹೋಗೋದೇ ಬೇಡ ಅಂತ.
ಹಾ,
ಆಮೇಲೆ ಏನು ಮಾಡೋದು, ನಮ್ಮ ಮನೆಯ ದೇವರ ಮುಂದೆ ನಿಲ್ಲಿಸಿ ಯಾವುದೇ ದುರ್ವ್ಯಸನಗಳನ್ನು ಮಾಡುವುದಿಲ್ಲ ಅಂತ ಪ್ರಮಾಣ ಮಾಡಿ ಹೋಗ್ಬಹುದು ನೀನು, ಅಲ್ದಿದ್ರೆ ಬಿಡುವುದಿಲ್ಲ.
ಓಕೆ. ಹ್ಮ್
ನಾನು ಪ್ರಮಾಣ ಮಾಡಿ ಹೊರಟಿದ್ದೇನೆ, ಅದನ್ನು ಇಲ್ಲಿಯ ತನಕನೂ ನಾನು ಪಾಲಿಸ್ಕೊಂಡು ಬಂದಿದ್ದೇನೆ.
ಖಂಡಿತವಾಗಿಯೂ ಪ್ರಸ್ತುತ ಕಾಲಘಟ್ಟದಲ್ಲಿ ಅಂದ್ರೆ ಯಕ್ಷಗಾನ ರಂಗಭೂಮಿಯಲ್ಲಿ ಬಹು ಬೇಡಿಕೆಯ ಕಲಾವಿದ ಅಂದ್ರೆ ನಾಯಕ ಆಗಿರ್ಬೋದು, ಪ್ರತಿನಾಯಕ ಆಗಿರ್ಬೋದು, ಕೆದಗೆ ಮುಂದ್ಲೆ ವೇಷನ ಆಗಿರ್ಬೋದು, ಕಿರೀಟ, ಈ ರೀತಿ ಎಲ್ಲಾ ವೇಷಗಳನ್ನ ನೀವು ಕಲಿತು ಒಬ್ಬ ಪರಿಪೂರ್ಣ ಕಲಾವಿದರಾಗಿದ್ದೀರಾ. ಸೊ ಇದಕ್ಕೆ ತಯಾರಿ ಈ ರೀತಿ ಎಲ್ಲ ಇತ್ತು ಅಂತ ಹೇಳ್ತೀರಾ?
ನಾನು ಹಾಗೆ ಬೇರೆ ಎಲ್ಲ ಪಾತ್ರಗಳನ್ನು ಮಾಡುವಲ್ಲಿಯೂ ಶ್ರಮ ನನ್ನದು ಎಷ್ಟಿದೆಯೋ ಅದಕ್ಕೂ ಹೆಚ್ಚು ನಮ್ಮ ಗುರುಗಳದ್ದಿದೆ. ನಾನೇ ಮೊದಲೇ ಹೇಳಿದ್ನಲ್ಲ, ಗುಂಡಬಾಳದಲ್ಲಿ ಅವರು ಭಾಗವತರಾಗಿದ್ದರು. ಪ್ರಸಂಗಗಳನ್ನು ಆಡಿಸುವಾಗ ಯಾವ್ಯಾವ ಕಲಾವಿದನಿಗೆ ಯಾವ್ಯಾವ ಪಾತ್ರ ಇಷ್ಟು ಮಾಡುವವರು ಅವರು, ಬರೆಯುವವರು ಅವರು.
ಹಾ
ಒಂದು ದಿವಸ ನನಗೆ ಕೃಷ್ಣನನ್ನು ಕೊಟ್ಟರು, ಯಾವುದು ಕಂಸವದೆ.
ಹಾ
ಆಗ ಹುಡುಗಾಟಿಕೆ ನನಗೆ ಒಂದಿಷ್ಟು ಕುಣಿಯುವುದು ಭಾಳ ಸಂತೋಷ. ನನಗೆ ಕೃಷ್ಣ ಬಂತು ಹೇಳಿದ್ರೆ ಒಂದಿಷ್ಟು ಕುಣಿಯುವುದೇ, ನನಗೆ ಮತ್ತೇನು ಗೊತ್ತಿರಲಿಲ್ಲ ಆವಾಗ ಕುಣಿಲಿಕ್ಕಾಗ್ತದೆ ಅಂತ. ಮತ್ತೊಂದು ದಿವಸ ಅದೇ ಪ್ರಸಂಗ ಬಂದಾಗ ಅಕ್ರೂರ ಬರೆದುಬಿಟ್ರು.
ಅಯ್ಯೋ, ನಾನು ಹೇಗೆ ಅಕ್ರೂರನ್ನು ಮಾಡೋದು ಸಾಧ್ಯ ಇಲ್ಲ. ಅವ್ರ ಹತ್ರ ಕೇಳಿಕೊಂಡೆ, ಹೇಳ್ಕೊಂಡೆ, ಹತ್ತಿದ್ದೇನೆ ನಾನು, ನನ್ನಿಂದ ಸಾಧ್ಯ ಇಲ್ಲ ಅಂತ. ಅವರಿಗೆ ಬಹುಶಃ ಆಮೇಲೆ ಪಾಪ ಅನ್ನಿಸ್ತು.
ಹ್ಮ್
ನನ್ನನ್ನು ಹತ್ರ ಕೂರಿಸ್ಕೊಂಡು, ಯಾಕಾಗೋದಿಲ್ಲ ನಿನ್ನ ಹತ್ರ, ಮಾಡಬೇಕು ನೀನು, ಅದು ಹೀಗೆ ಮಾಡೋದನ್ನು ನಾನು ಹೇಳ್ತೇನೆ. ತುಂಬ ಚೆನ್ನಾಗಿ ಹೇಳ್ಕೊಟ್ರು. ಅದು ತುಂಬ ಭಾವನಾತ್ಮಕ ಪಾತ್ರ ಅಕ್ರೂರ.
ಹೌದು
ಆ ಕೃಷ್ಣನ, ನನ್ನ ಇದರಲ್ಲಿ ಗೋಕುಲದಲ್ಲಿ ಕೃಷ್ಣನ ಹೆಜ್ಜೆಗಳನ್ನು ಕಂಡು ಈತ ಮೈ ಮರೆಯುವುದು, ಭಾವಪರವಶನಾಗುವುದು, ಅಲ್ಲೆಲ್ಲ ಕುಳಿತುಕೊಂಡು ಜನರಿಗೆ ಕಣ್ಣಲ್ಲಿ ನೀರು ಬಂದಿದೆ. ಆ ವಯಸ್ಸಿನಲ್ಲಿ ನಾನು ಅದು ಮಾಡಿದ್ದೇನೆ.
ಹೌದು
ಅದು ಆ ದಿವಸ ನಾನು ಪಾಸಾಗಿಬಿಟ್ಟೆ ಅಲ್ಲಿ. ಆ ಥರ ಪಾತ್ರಗಳನ್ನು ಮಾಡೋಲ್ಲ, ಇಲ್ದಿದ್ರೆ ಕೃಷ್ಣ ಮಾತ್ರ ಮಾಡ್ತಾ ಇದ್ದೆ ನಾನು. ಅವತ್ತದು ಮಾಡಿಸಿದ್ರು, ಮತ್ತೊಂದು ದಿವಸ ಕಂಸ ಮಾಡಿಸಿದರು. ಹೀಗೆ ಬೇರೆ ಬೇರೆ ದಿನಗಳಲ್ಲಿ ಬೇರೆ ಬೇರೆ ಪಾತ್ರಗಳನ್ನು ಕೊಟ್ಟು ಅದನ್ನು ಹೇಗೆ ನಾನು ನಿರ್ವಹಿಸಬೇಕು, ಹೇಗೆ ಅದನ್ನು ತೂಗಿಸ್ಕೊಂಡು ಹೋಗಬೇಕು, ಮೈ ಮರೆಯುವುದು ಹೇಗೆ, ಅದರಲ್ಲಿ ಯಾವ ಸನ್ನಿವೇಶದಲ್ಲಿ ಮೈ ಮರಿಬೇಕು ಎಲ್ಲ ಹೇಳ್ಕೊಟ್ಟವ್ರು ಕಪ್ಪೆಕೆರೆಯವರೇ.
ಓಕೆ.
ಹಾಗಾಗಿ ನನಗೆ ಇವತ್ತು ಯಾವುದೇ ರೀತಿಯ ಪಾತ್ರ ಬಂದರೂ ನನಗೆ ಹೆದರಿಕೆ ಇಲ್ಲ.
ಅಂದರೆ ಅಡಿಪಾಯ ಗಟ್ಟಿಯಾಗಿ ನಿಮ್ಗೆ ಅಲ್ಲಿಂದ ಸಿಕ್ಕಿದೆ.
ಹಾಗೆ ಗಟ್ಟಿದೆ. ಹೌದು.
ಓಕೆ ಸರ್, ನಿಮ್ಮ ಜೊತೆ ಇನ್ನಷ್ಟು ಮಾತಾಡೋದಿದೆ. ವೀಕ್ಷಕರೇ, ತೋಟಿ ಮನೆಯವ್ರ ಜೊತೆ ಇನ್ನಷ್ಟು ಮಾತಾಡೋದಿದೆ. ಅದಕ್ಕಿಂತ ಮುಂಚೆ ಒಂದು ಪುಟ್ಟ ವಿರಾಮ. ವಿರಾಮದ ಬಳಿಕ yaksharanga ಕಾರ್ಯಕ್ರಮಕ್ಕೆ ಮತ್ತೆ ಸ್ವಾಗತ. ಸರ್, ಯಕ್ಷಗಾನದ ಪದಗಳೇ ಚಂದ. ಅಂದರೆ ಒಂದು ಅರ್ಥಗಾರಿಕೆಗಾಗಿರ್ಬೋದು, ಕುಣಿಯೋದಕ್ಕಾಗಿರ್ಬೋದು ಸಾಕಷ್ಟು ಅವಕಾಶವನ್ನ ಕೊಡುವಂತೆ ಅದನ್ನ ರಚಿಸಿರ್ತಾರೆ. ಇನ್ನು ಅದರಲ್ಲೂ ಎಸ್ಪೆಷಲಿ ತೋಟಿ ಮನೆಯವರಿಗೆ ಕೊಡುವ ಪದಗಳಂದ್ರೆ ಆ ಪದಗಳ ಅಂದವೇ ದುಪ್ಪಟ್ಟಾಗ್ತದೆ ನಿಮ್ಮ ನಾಟ್ಯದಿಂದ ಅಂತ ಹಲವು ಅಭಿಮಾನಿಗಳು ನಿಮ್ಮ ಬಗ್ಗೆ ಹೊಗಳಿದ್ದಾರೆ. ಸೊ ನಿಮ್ಮ ಈ ನಾಟ್ಯದ ಸ್ಪೆಷಾಲಿಟಿ ಏನು? ಎಲ್ರಿಗೂ ಅದು ಹತ್ರ ಆಗುತ್ತೆ, ಸದಭಿರುಚಿಯ ಕಲಾವಿದ ಅಂತಾರೆ ನಿಮ್ಮನ್ನ.
ನಾಟ್ಯದ ಸ್ಪೆಷಲಿಟಿ ಏನಿಲ್ಲ. ನಾನು ಯಾವ ಪಾತ್ರಕ್ಕೆ ನಾಟ್ಯ ಮಾಡೋದಿದ್ರೂ ಮೊದಲು ಆ ಪದ್ಯದ ಸ್ಥಾಯಿ ಭಾವ ಏನು, ದುಃಖವ ಅಥವಾ ಸಂತೋಷವ, ಸಿಟ್ಟ ಅಥವಾ ಇನ್ನೊಂದು ಏನೋ, ಅದನ್ನು ಮೊದಲು ಅರ್ಥ ಮಾಡಿಕೊಳ್ಬೇಕು. ಬಹುಶಃ ನಾನು ಹೇಳುವುದು ಎಲ್ಲ ಕಲಾವಿದರು ಅರ್ಥ ಮಾಡಿಕೊಳ್ಳಲೇಬೇಕಾದಂಥ ಸತ್ಯ ಅದು.
ಹೌದು.
ಆ ಪದ್ಯಗಳ ಸ್ಥಾಯಿ ಭಾವ ಏನು, ಆಮೇಲೆ ಆ ಪಾತ್ರ ಯಾವುದು, ಆ ಪಾತ್ರದ ಸ್ಥಾಯಿ ಭಾವ ಇದು.
ಹೌದು, ಸಂದರ್ಭೋಚಿತವಾಗಿ.
ಈಗ ಕೃಷ್ಣ, ಹೌದಾ, ಸಂದರ್ಭೋಚಿತವಾಗಿ ಕೃಷ್ಣನ ಶೃಂಗಾರವೂ ಇದೆ, ಕೀಚಕನ ಶೃಂಗಾರವೂ ಇದೆ, ಭಸ್ಮಾಸುರನ ಶೃಂಗಾರವೂ ಇದೆ.
ಹ್ಮ್
ಈಗ ಉದಾಹರಣೆಗೆ ಹೇಳುವುದಿದ್ದರೆ ಅದು ಎಲ್ಲವೂ ಒಂದೇ ಆಗಬಹುದಾ?
ಖಂಡಿತ ಇಲ್ಲ.
ಆಗೋದಿಲ್ಲ.
ಹಾ,
ಅದ್ರ ಬಗ್ಗೆ ಕಲಾವಿದನಾದವ ಆ ಪಾತ್ರಧಾರಿ ಯೋಚನೆ ಮಾಡಬೇಕು. ಕೃಷ್ಣನ ಶೃಂಗಾರ ಹೇಗೆ, ಅಲ್ಲಿ ಲಾಲಿತ್ಯ ಬೇಕು, ಕೃಷ್ಣನ ನಗೆಗೆ, ನುಡಿಗೆ, ನಡೆಗೆ ಎಲ್ಲವುದಕ್ಕೂ ಒಂದು ಸ್ಪೆಷಲ್ ಅದು ಕೃಷ್ಣನದ್ದು. ಉಳಿದವ್ರು ಮಾಡಿದಾಗ ಆಗಲಿಕ್ಕಿಲ್ಲ. ಈ ಕುಣಿಯುವಾಗಲೂ ಆ ಸ್ಥಾಯಿ ಭಾವ, ಸಂತೋಷ ಆದರೆ ಸಂತೋಷ, ಶೃಂಗಾರ ಆದರೆ ಶೃಂಗಾರ, ಕೋಪ ಆದರೂ ಕೋಪ. ನೃತ್ಯದ ಸಮಯದಲ್ಲಿಯೂ ಅದನ್ನು ನಾನು ಮುಖದಲ್ಲಿ ಇಟ್ಕೊಳ್ತೇನೆ.
ಹೌದು.
ಈಗ ಕೆಲವರು ಏನು ಮಾಡ್ತಾರೆ ಅಂದರೆ, ಅಭಿನಯಿಸುವಾಗ ಆ ಸ್ಥಾಯಿ ಭಾವ ಅಭಿನಯಿಸ್ತಾರೆ, ನೃತ್ಯ ಭಾಗ ಬಂದಾಗ, ಬರೀ ಕುಣಿಯುವ ಭಾಗ ಬಂದಾಗ ಮುಖದ ಮೇಲೆ ಇರುವುದಿಲ್ಲ. ಅದು ಇರಬೇಕು.
ಹಾ, ಅಂದ್ರೆ ಕಂಪ್ಲೀಟ್ ಒಂದು ವ್ಯಕ್ತಿ ಚಿತ್ರಣವನ್ನ ಅರಿತು ಅಲ್ಲಿ ಪಾತ್ರದ ಅಭಿನಯ ಇರ್ಬೋದು, ನಾಟ್ಯ ಇರ್ಬೋದು ಅಂತ ಮಾಡಿ.
ಹಾಂ, ಇರಬೇಕು.
ನಿಮ್ಗೆ ಹೆಚ್ಚಾಗಿ ಖುಷಿ ಕೊಟ್ಟಂತಹ ವೇಷಗಳು ಯಾವುದು ಸರ್?
ಕೃಷ್ಣ, ಸುಧನ್ವ, ಭೀಷ್ಮ ವಿಜಯದ ಸಾಲ್ವ, ಆಮೇಲೆ ಆಂಜನೇಯ, ಲಂಕಾದಾನ ಇರ್ಬೋದು, ರಾಮಾಂಜನೇಯ ಇರ್ಬೋದು. ಅತ್ಯಂತ ಇಷ್ಟದ ಪಾತ್ರ ನನಗೆ ಲಂಕಾದಾನದ ಆಂಜನೇಯ.
ಹಾ
ಆಮೇಲೆ ಇತ್ತೀಚಿನ ದಿನಗಳಲ್ಲಿ ಭಸ್ಮಾಸುರ ತುಂಬ ಹೆಸರು ತಂದು ಕೊಟ್ಟಂಥ ಪಾತ್ರ. ಆಮೇಲೆ ಋಷಿಯ ವೇಷಗಳನ್ನು ಮಾಡಿದ್ದೇನೆ. ವಿಶ್ವಾಮಿತ್ರ, ಈಗ ಸತ್ಯ ಹರಿಶ್ಚಂದ್ರದಲ್ಲಿ ವಿಶ್ವಾಮಿತ್ರ, ತ್ರಿಶಂಕು ಸ್ವರ್ಗದ ಆ ಕಥೆಯಲ್ಲಿ ವಿಶ್ವಾಮಿತ್ರ, ಆ ಥರ ಪಾತ್ರಗಳನ್ನು ಮಾಡಿದ್ದೇನೆ.
ಒಬ್ಬ ಅದೇ ಕಲಾವಿದನಾದವನಿಗೆ ಪ್ರೇಕ್ಷಕನ ಪ್ರೀತಿ ಬಹಳಷ್ಟು ಮುಖ್ಯ ಆಗ್ತದೆ. ನಿಮ್ಗೆ ಅತ್ಯಂತ ಸಂತೋಷ ಕೊಟ್ಟ ಕ್ಷಣ ಯಾವ್ದನ್ನಾದ್ರೂ ನೆನಪಿಸಬಹುದಾ ಇಲ್ಲಿ ಅಂತ?
ತುಂಬ ಮುಖ್ಯ, ತುಂಬ ಸಂತೋಷ ಕೊಟ್ಟ ವಿಷಯ, ನಮ್ಮ ಶ್ರೇಣಿ ಗೋಪಾಲಕೃಷ್ಣ ಭಟ್ ಅಂತ ಅತ್ಯಂತ ಶ್ರೇಷ್ಠ ಕಲಾವಿದರು ಅವರು, ಮಾತುಗಾರರು, ನೀವು ಕೇಳಿರ್ಬೋದು, ನಾವೆಲ್ಲ ಶ್ರೇಣಿ ಅಜ್ಜ ಅಂತಲೇ ಹೇಳುವುದು.
ಹ್ಮ್ ಹ್ಮ್
ಅವರು ಎದುರಿಗೆ ವೇಷ ನೋಡ್ತಾ ಕೂತಿದ್ದಾರೆ, ಆಟ ನೋಡ್ತಾ ಕುಳಿತಿದ್ದಾರೆ. ನಂದು ಸುಧನ್ವ ಸುಧನ್ವ ಮಾಡಿ ತುಂಬ ನಾನು ಕುಣಿದೆ.
ಹ್ಮ್
ಅವ್ರು ನೋಡ್ತಾ ಇದ್ದವರು ಆಮೇಲೆ ಒಳಗೆ ಬಂದರು, ಸುಧನ್ವ ಮಾಡಿದ ಹುಡುಗ ಯಾರು ಹುಡ್ಕೊಂಡು ಬಂದರು.
ಹಾ
ನಾನೇ ಅಜ್ಜ ಅಂತ ಹೋಗಿ ನಮಸ್ಕಾರ ಮಾಡಿದ್ರು. ತುಂಬ ಖುಷಿ ಆಗ್ತದೆ ಅಂತ ಬಿಗ್ದಪ್ಕೊಂಡ್ರು. ಸುಧನ್ವನಿಗೆ ನ್ಯಾಯ ಕೊಟ್ಟಿದ್ದೀಯಾ ನೀನು, ತಾಳಮದ್ದಲ ಎದ್ದು ಬೇರೆ ಬಿಡು, ಹೀಗೆ ಮಾತಾಡಿದ್ದಾರೆ.
ಓಕೆ.
ಅದು ತುಂಬ ಖುಷಿಯಾಗಿದೆ ನನಗೆ.
ಬಳಿಕ ಮೇಳ ಬಿಟ್ಟು ನೀವು ಬೇರೆ ಒಂದು ಟೀಮ್ ಸೇರ್ಕೊಳ್ಳೋಕೆ ಕಾರಣ ಏನು ಸರ್?
ಅಂದರೆ ವ್ಯವಸ್ಥೆಗಳ ಇದರಲ್ಲಿ ಸ್ವಲ್ಪ ಏರುಪೇರು ಆಯಿತು, ಅವ್ಯವಸ್ಥೆಗಳ ಪ್ರಾರಂಭ ಆಯಿತು.
ಹ್ಮ್ ಓಕೆ.
ಕಾರಣ ಒಂದು. ಇನ್ನೊಂದು ಅಂದರೆ ಹೊಸ ಪ್ರಸಂಗಗಳು, ಯಾವ್ಯಾವುದೋ ಕಾಲ್ಪನಿಕ ಪ್ರಸಂಗಗಳನ್ನು ತಂದು ಯಾರ ಹತ್ರವೋ ಬಾರಿಸುವುದು, ನಮ್ಮ ಹತ್ರ ಅಭಿನಯಿಸಿ ಅಂತ ಕೊಡುವುದು, ನಾವು ನಿದ್ರೆಗಣ್ಣನಲ್ಲಿ ಎದ್ದು ಹೋದರೂ ಅದನ್ನೇ ಹೇಳಿ ಬರುವುದು, ಅದರಲ್ಲಿ ಯಾವ ಬದಲಾವಣೆ ಇಲ್ಲ. ನಿನ್ನೆ ಏನು ಹೇಳಿದ್ದೆವೋ ಅದನ್ನು ಇವತ್ತು ಹೇಳಬೇಕು, ನಿನ್ನೆ ಏನು ಸ್ಟೆಪ್ ಕುಣಿದಿದ್ದೇವೋ ಇವತ್ತು ಕುಣಿಬೇಕು. ನಮ್ಮ ತಲೆಗೆ ಏನು ಕೆಲಸ, ನಮ್ಮ ಚಿಂತನೆಗೆ ಏನಲ್ಲಿ ಬೆಲೆ? ಅದರಿಂದ ನಾನು ಹೌದು, ನಾನು ಕೊಂಡದಕುಳಿ ರಾಮಚಂದ್ರ ಹೆಗಡೆ, ಕೊಳಗಿ ಕೇಶವ ಹೆಗಡೆ, ಇನ್ನು 5 ಜನ ಕಲಾವಿದರಿದ್ದರು.
ಹ್ಮ್
ಒಟ್ಟಿಗೆ ನಾವು ಮೇಳ ಬಿಟ್ಟಿದ್ದೇವೆ. ಎಲ್ಲ ಒಂದು ಸಮಾನ ಮನಸ್ಕರು ಕಲಾವಿದರು, ಎಲ್ಲ ಸಮಾನ ಮನಸ್ಸಿನ ಕಲಾವಿದರು, 12 ಜನ ಸೇರಿದ್ದೇವೆ. ಒಂದು ಕಾಲಮಿತಿಯ ಪ್ರಯೋಗ ಮಾಡೋಣ ಅಂತ ಹೊರಟಿದ್ದೇವೆ. 80 ಆಟ ಸಿಕ್ಕಿದೆ, ಅದೇ ಮುಂದುವರಿತಾ ಬಂತು ಅದೀಗ.
ಅಲ್ಲಿಂದ ನಂತರ ಪೂರ್ಣಚಂದ್ರ ಯಕ್ಷಕಲಾ ಮಂಡಳಿ ಕೊಂಡದಕುಳಿ ಇವರ ಈ ಟೀಮಲ್ಲಿ ವರ್ಕ್ ಮಾಡ್ತಾ ಇದ್ದೀರಿ.
ಅದು ಹೌದು.
ಅದರ ಅನುಭವ ಹೇಗಿದೆ ಸರ್? ಜೊತೆಗೆ ನಿಮ್ಮ ಹಾಗೆ ಕೊಂಡದಕುಳಿಯವರ ಜೋಡಿ ವೇಷ ಬಹಳಷ್ಟು ಹೆಸರುವಾಸಿಯಾಗಿದೆ ಇತ್ತೀಚಿನ ದಿನದಲ್ಲಿ.
ಈಗ ಕೊಂಡದ ಕುಳಿಯವರದ್ದು ನನ್ನದ್ದು ಸಂಬಂಧ ಅಂತ ಹೇಳಬೇಕು ಅಂತಾದರೆ, ನಾನು ಯಕ್ಷಗಾನ ಪ್ರವೇಶ ಮಾಡದೇ ಇರುವಾಗ, ನಾನಿನ್ನೂ ಕಲಾವಿದ ಆಗಲಿಲ್ಲ, ಆವಾಗಿನಿಂದಲೂ ಕೊಂಡದ ಕುಳಿಯವರು ನಮ್ಮ ಮನೆಗೆ ಬರ್ತಾ ಇದ್ದವರು. ಅವ್ರು ನನ್ನನ್ನು ನೋಡ್ತಾ ಇದ್ರು, ನಾನು ಅವ್ರ ಜೊತೆಗೆ ಯಕ್ಷಗಾನಕ್ಕೆ ಹೋಗ್ತಾ ಇದ್ದೆ. ಅದು ನಮ್ಮ ಯೋಗ. ನಾವು ಸಾಲಿಗ್ರಾಮ ಮೇಳದಲ್ಲಿ ಒಟ್ಟಾಗಿದ್ದೇವೆ. ಆಮೇಲೆ ಒಟ್ಟಾದ ಮೇಲೆ ಹೀಗೆ ಬಿಟ್ಟಿರುವುದು ಅನ್ನುವುದೇ ಇಲ್ಲ. ಎಲ್ಲಿಯೇ ಹೋಗಲಿ ನಾವು ಒಟ್ಟಿಗೆ ಹೋಗುವುದು. ಹೆಚ್ಚು ಪಕ್ಷ ನಮ್ಮದು ಜೋಡಿಯನ್ನೇ ಮಾಡಿಸ್ತಾರೆ ಸಂಘಟಕರು ಸಹ, ನಮ್ಮ ಇಬ್ಬರು ಜೋಡಿಯನ್ನು.
ಹ್ಮ್
ಅಲ್ಲಿ ಹೇಗೆ ಅಂದರೆ, ಒಂದು ಪ್ರಸಂಗವನ್ನು ನಾವು ಅತಿ ಚುರುಕಾಗಿ ಮುಗಿಸಬೇಕು ಅಂತಾದರೆ ಯಾವ್ಯಾವ ಪದ್ಯಗಳನ್ನು ಎಲ್ಲಿ ಕಟ್ ಮಾಡಬೇಕು, ಇದನ್ನು ಇದರ ಬಗ್ಗೆ ಇದರ ಕುರಿತಾದ ಚರ್ಚೆಗಳು ನಡೀತವೆ.
ಎಸ್.
ಈ ಭಾಗವನ್ನು ಇಷ್ಟು ತಗೊಳ್ಳೋಣ, ಆ ಭಾಗವನ್ನು ಅಷ್ಟು ದೀರ್ಘ ಮಾಡೋಣ. ನಾನು ಕೊಂಡದ ಕುಳಿಯವರು ಇಬ್ಬರು ಎದುರಾದರೆ ನಮ್ಮಲ್ಲಿ ಮಾತೇ ಬೇಕಾಗುವುದಿಲ್ಲ.
ಆದರೆ ಯಾವುದೋ ಒಂದು ಕ್ಷಣದಲ್ಲಿ ನಿಮ್ಮ ಅತ್ಯಂತ ಸ್ನೇಹಿತರಾಗಿದ್ದಂಥ ಗಣಪತಿ ಭಟ್ ಕಣ್ಣಿಮನೆ ಅವರು ತೀರಿಕೊಳ್ತಾರೆ. ಸೊ ಆ ಸಂದರ್ಭದಲ್ಲಿ ಹೇಗಿತ್ತು ಪರಿಸ್ಥಿತಿ ಅಂತ?
ಹೌದು, ಒಂದು ಸಲ ದಿಗ್ಗುಮೂಡನಾದೆ ನಾನು. ತುಂಬ ಅನಾರೋಗ್ಯದಿಂದ ಅವರು ಬಳಲ್ತಾ ಇದ್ದರು.
ಆದರೂ ವೇಷ ಮಾಡ್ತಾಯಿದ್ರು ನೋಡಿ ಪಾಪ ಕಲಾವಿದ್ರ. ಆಮೇಲೆ ಕೊನೆಗೆ ಒಂದು ತಿಂಗಳು ವೇಷ ಮಾಡಲಿಕ್ಕೆ ಆಗಲಿಲ್ಲ ಅವ್ರ ಹತ್ರ. ಕೈ ತಪ್ಪು ಹೋದ ಎಂದಾಗ ತಡ್ಕೊಳ್ಳಿಕ್ಕೆ ಸಾಧ್ಯ ಆಗಲಿಲ್ಲ. ಅದು ಕಣ್ಯದ್ದು ನನ್ನದ್ದು ಬೇರೆನೇ, ಅದು ಬೇರೆ ಅಂದರೆ ಸ್ವಭಾವದಲ್ಲಿಯೂ ನಾವಿಬ್ಬರು ಬೇರೆ ಬೇರೆ, ಅದರ ರಂಗದಲ್ಲಿ ಒಟ್ಟಾದರೆ ಅದು ಪ್ರೇಕ್ಷಕರಿಗೂ ಬೇರೆ ಸಂತೋಷ, ನಮಗೂ ಬೇರೆ ಸಂತೋಷ.
ಖಂಡಿತ ಸರ್, ಪ್ರೇಕ್ಷಕರು ಎಷ್ಟೋ ಸಾರಿ ಹೇಳಿದ್ದಾರೆ ಕಣ್ಣಿಯವರ ಜಾಗವನ್ನ ನೀನು ತುಂಬಿಸ್ಕೊಟ್ಟಿದ್ದೀರಾ ಅಂತ.
ಅದು ಇಲ್ಲ, ಕಣ್ಣಿಯ ಜಾಗವನ್ನು ಬಹುಶಃ ನನ್ನ ಹತ್ರ ಅಂತಲ್ಲ ಯಾರ ಹತ್ರ ಆಗುವುದಿಲ್ಲ. ಯಾಕೆಂದರೆ ಕಣ್ಣಿ ಕೇವಲ ಪುಂಡು ಪಾತ್ರಧಾರಿ ಅವ. ಅಭಿಮನ್ಯು ಇರ್ಬೋದು, ಧರ್ಮಾಂಗದ, ಬಬ್ರುವಾಹನ, ಇಂಥ ಪಾತ್ರಗಳನ್ನು ಅತ್ಯುತ್ತಮ ಅಂದರೆ ಅತ್ಯುತ್ತಮ. ನನ್ನಿಂದ ಆಗೋದಿಲ್ಲ ಆ ಕಣ್ಣಿ ಮಾಡುವ ಅಭಿಮನ್ಯು ನನ್ನಿಂದ ಆಗಲಿಕ್ಕಿಲ್ಲ. ಕುಣಿತ ನನಗಿಂತ ಹೆಚ್ಚು ಕುಣಿತಾನೆ ಅವ. ಆದರೂ ಜನ ನಮ್ಮಿಬ್ಬರು ಜೋಡಿಯನ್ನು ಬಯಸ್ತಾ ಇದ್ರು. ಲವಕುಶ ಆದರೆ ನಾವಿಬ್ಬರು ಲವಕುಶ, ಕೊಂಡದ ಕುಳಿಯವ್ರದ್ದು ರಾಮ. ಅದಕ್ಕೆ ಇರುವ ಬೇಡಿಕೆ ಉಂಟಲ್ಲ, ಕಣ್ಣಿ ತೋಟಿ ಕೊಂಡದ ಕುಳಿ, ಅದು ಬೇರೆ ಅದು.
ಖಂಡಿತ ಸರ್. ಸರ್, ನಿಮ್ಮದೇ ಅಭಿನಯದ ಒಂದು ಪದವನ್ನ ನೋಡ್ಕೊಂಡು ಬರೋಣ.
ಕಂಡು ಸತಿಯಳ ಭ್ರಾಂತು, ಕಂಡು ಸತಿಯಳ ಭ್ರಾಂತುಗೊಂಡು ಕಳವಳಿಸುತ್ತ, ಭ್ರಾಂತುಗೊಂಡು ಕಳವಳಿಸುತ್ತ ಚಂಡ ಭುಜಬಲನಿಂದ, ಚಂಡ ಭುಜಬಲನಿಂದ ಲಂಡತನದಿಂದ, ಚಂಡ ಭುಜಬಲನಿಂದ ಲಂಡತನದಿಂದ.
ವಿಜಯ ನೋಡಿದ್ಯಾ ವಿಜಯ?
ಒಡೆಯ, ಅದು ಹುಡುಕುತ್ತಿರುವಂತ ಬಳ್ಳಿ ಕಾಲಿಗೆ ತುಡುಕಿದಾಗಾಯ್ತು.
ಕಾಲಿಗೆ ಸಿಕ್ಕಿದ ಹಾಗಾಯ್ತು.
ಆದ್ರೂ ಒಂದು ನಾವು ಬಂದದ್ದೇ ಬಂದದ್ದು, ದಾರಿ ಮಧ್ಯೆ ಅವರನ್ನು ಕಂಡಿದ್ದೇವೆ.
ಏನು? ಹಾ, ಕಂಡಿದ್ದೇವೆ.
ಆಚೀಚೆ ನೋಡಿದ್ರೆ ಒಡೆಯ, ಕೆಲವರೆಲ್ಲ ಹೇಳ್ತಾ ಇದ್ದಾರೆ, ಕೆಲವರು ಬಾಯಿ ಕೆಲವರು ಕಿವಿ ಹತ್ರ ಹೋಗ್ತಾ ಉಂಟು.
ಹಾ, ಏನಂತ? ಯಾಕೆ?
ದಾರಿ ಬದಿಗೆಲ್ಲ ಎಂತ ಗೀಚ್ಗೆ ಹೇಸಿಗೆ ಇದು.
ಸುಮ್ಮನಿರ.
ಹಾ
ಕೀಚಕ ಮುಂದಾದಂತಾದ್ರೆ ಮತ್ತೆ ಅಲ್ಲಿ ನೋಡುವವರು ಯಾರು?
ಹಾ, ಯಾವನವ
ಚಂಡ ಭುಜಬಲ.
ಒಂದು ಪೂಂಕಾರ ಕೊಟ್ಟನೇ ಇಲ್ವಾ?
ಏ ಪುಂಕಾರ ಅಲ್ಲ, ಹೂಂಕಾರ.
ಅದೇ ಕೊಟ್ಟೆ, ಒಬ್ಬನೂ ಇಲ್ಲ, ಎಲ್ಲ ಓಡಿದ್ರು.
ಹಾ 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 ಹಾ. ಏ ಹಾಗಾಗಿ ಈ ಸಂದರ್ಭ ಬಿಡುವುದಲ್ಲ, ಬಿಡುವುದಲ್ಲ, ಬಿಡುವುದಲ್ಲ.
ಹಾ, ಬಾಗಿಲು ನಿಂತಿದ್ದಾಳೆ, ಮಾತಾಡಿಸಿ ಬಿಡುವ. ಹಾ ಹಾ,
ಅಲ್ಲ.
ಎಲೆಗೆ ಸೈರಂಧ್ರಿ, ಎಲೆಗೆ ಸೈರಂಧ್ರಿ, ನಿಲ್ ನಿಲ್ ನಿಲ್, ಎಲೆಗೆ ಸೈರಂಧ್ರಿ, ನಿಲ್ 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 ನಿಲ್.
ಎಲಗೆ ಸೈರಂಧ್ರಿ, ಎಲಗೆ ಸೈರಂಧ್ರಿ.
ಒಂದು ಅದ್ಭುತವಾದ ವಿಡಿಯೋನ ನೋಡ್ಕೊಂಡು ಬಂದ್ವಿ. ಇದರೊಂದಿಗೆ ಇನ್ನಷ್ಟು ಮಾತಾಡೋದಿದೆ, ಆದರೆ ಅದಕ್ಕಿಂತ ಮುಂಚೆ ವೀಕ್ಷಕರೇ ಒಂದು ಪುಟ್ಟ ವಿರಾಮ. ವಿರಾಮದ ಬಳಿಕ yaksharanga ಕಾರ್ಯಕ್ರಮಕ್ಕೆ ಮತ್ತೆ ಸ್ವಾಗತ. ಸರ್, ನಿಮ್ಮ ಜೊತೆಗೆ ಒಡನಾಡಿಯಾಗಿರುವಂತಹ ಕೊಂಡದ ಕುಳಿಯವರೇ ಬಾಯಿ ತುಂಬ ಹೊಗಳುವ ಪ್ರಕಾರ ನಮ್ಮ ತೋಟಿ ಸರ್ವಾಂಗ ಸುಂದರ ಅಂತ. ಸೊ ಒಂದು ಯಕ್ಷಗಾನದ ವಿಚಾರದಲ್ಲಿ ನೀವು ಸದ್ಗುಣವನ್ನು ಕಾಪಾಡ್ಕೊಂಡು ಬಂದಿದ್ದೀರಾ, ಎಲ್ಲ ರೀತಿಯ ವೇಷವನ್ನ ಮಾಡಿ ಸೈ ಅನ್ಸ್ಕೊಂಡಿದ್ದೀರಾ. ಇದು ನಿಮ್ಮ ಕಂಪ್ಲೀಟಾಗಿ ವೃತ್ತಿ ಬದುಕು. ಹಾಗೆ ವೈಯಕ್ತಿಕ ಬದುಕು ಯಾವ ರೀತಿ ಇದೆ ಅನ್ನೋಂಥ ಸಣ್ಣ ಕುತೂಹಲ ಇದೆ.
ವೈಯಕ್ತಿಕವಾಗಿ ನಾನು ತುಂಬ ಸಂತೋಷದಲ್ಲಿದ್ದೇನೆ. ವೃತ್ತಿ ಜೀವನದಲ್ಲಿ ಅತ್ಯಂತ ಸಂತೃಪ್ತ ಜೀವನ ನನ್ನದು.
ಖಂಡಿತ.
ಇನ್ನು ವೈಯಕ್ತಿಕವಾದಂಥ ಬದುಕುವಾಗ ಅಷ್ಟೇ ಸುಂದರವಾಗೇ ಇದೆ. ಮನೆಯಲ್ಲಿ ನನ್ನನ್ನು ಚೆನ್ನಾಗಿ ಅತ್ಯಂತ ಕಾಳಜಿಯಿಂದ ನೋಡಿಕೊಳ್ಳುವ ಅಣ್ಣ, ಅತ್ಯಂತ ಪ್ರೀತಿಯಿಂದ ನೋಡಿಕೊಳ್ಳುವ ಅಣ್ಣ, ಅತ್ತಿಗೆ, ಅಣ್ಣನ ಮಗ, ಇದು ನಮ್ಮ ಒಂದು ಕುಟುಂಬ ಇದು. ಅಲ್ಲಿ ನಾನು ಸಂತೋಷದ ಸಂತೃಪ್ತಿಯ ಬದುಕನ್ನೇ ಬದುಕ್ತಾ ಇದ್ದೇನೆ.
ಈಗ ಇಷ್ಟು ಒಳ್ಳೆಯ ಕಲಾವಿದ ಆಗಿದ್ದಾರೆ ಅಂದರೆ ಅವ್ರಿಗೆ ಖಂಡಿತವಾಗಿಯೂ ಒಂದು ಅಭಿಮಾನಿಗಳಿರ್ತಾರೆ, ಸುಮಾರು ಜನ ಅಭಿಮಾನಿಗಳಿರ್ತಾರೆ.
ಓ,
ಯಾರು ಪ್ರಪೋಸ್ ಗಿಪೋಸ್ ಮಾಡಿಲ್ವಾ, ಅಥವಾ ಯಾಕೆ ಮದುವೆ ಅನ್ನೋಂಥ ವಿಚಾರಕ್ಕೆ ನೀವು ಹೋಗಿಲ್ಲ ಅಂತ?
ಮದುವೆ ಬೇಡ ಅಂತ ಬಿಟ್ಟುಬಿಟ್ಟೆ.
ಅದೇ ಯಾವ ಕಾರಣಕ್ಕೆ?
ಬಹುಶಃ ನನಗೆ ಯಕ್ಷಗಾನ ಕೊಟ್ಟ ಸಂತೃಪ್ತಿಯನ್ನು, ಸಂತೋಷವನ್ನು ಮದುವೆ ಕೊಡಲಾರದು. ಅದು ನನ್ನ ನಿರ್ಣಯ. ಅದು ನನಗೆ ಆಗಬೇಕಾದ ಇನ್ನೊಂದು ಕಲಾವಿದನಿಗೆ ಹಾಗೆ ಅನಿಸ್ಬೇಕು ಅಂತೇನಿಲ್ಲ. ನನಗೆ ಮದುವೆ ಆಗಬೇಕು ಅಂತ ಅದರ ಮಾರ್ಗಗಳಿತ್ತು, ಮದುವೆ ಆಗಬಹುದಿತ್ತು. ನಾನೇ ಬೇಡ ಅಂತ ಅದನ್ನು ನಿರಾಕರಿಸಿದ್ದೇನೆ ಅಷ್ಟೇ.
ಅಂದರೆ ಇಡೀ ಜೀವನ ಪೂರ್ತಿ ಈಗ ನೀವು ಯಕ್ಷಗಾನವನ್ನೇ ಸಂಗಾತಿಯಾಗಿ ಇಟ್ಕೋಬೇಕು ಅಂತ ಅನ್ಕೊಂಡಿದ್ದೀರಿ?
ಖಂಡಿತ ಹೌದು, ಖಂಡಿತ ಹೌದು. ನನಗೆ ಯಕ್ಷಗಾನದಷ್ಟು ದೊಡ್ಡದು ಮದುವೆ ಅಲ್ಲ, ಆದ್ದರಿಂದ ಬೇಡ ಅದು.
Yes sir. ಓಕೆ, ಈಗ ನೀವು ಕೇವಲ ಯಕ್ಷಗಾನ ಕಲಾವಿದರಲ್ಲದೆ ನೀವೊಂದು ಅದ್ಭುತ ಮೂರ್ತಿಗಳನ್ನು ರಚಿಸಬಲ್ಲಂತಹ ಅದರ ಕಲಾವಿದ ಕೂಡ. ಸೊ ಈ ಕಲೆ ಯಾವತ್ತಿಂದ ಬಂತು ಸರ್?
ಹಾಂ ಹಾಂ. ನಾನು ಬಾಲ್ಯದಿಂದಲೂ ನನಗೆ ಈಗ ನಾನು ಯಕ್ಷಗಾನ ಕಲಾವಿದ, ಎಲ್ಲ ಕಲೆಗಳಲ್ಲೂ ತುಂಬ ಆಸಕ್ತಿಯನ್ನು ಹೊಂದಿದವನೇ ನಾನು. ಸಂಗೀತ ತುಂಬ ಇಷ್ಟ, ಭರತನಾಟ್ಯ ನೋಡ್ತೇನೆ, ಇನ್ನೊಂದು ನೋಡ್ತೇನೆ, ಈ ಜಾನಪದ ನೃತ್ಯಗಳನ್ನು ನೋಡ್ತೇನೆ, ಭಜನೆ, ಒಳ್ಳೆ ಭಜನೆ ಆಡ್ತಾ ಇದ್ದಾರೆ ಅಂತ ಕೂತ್ಕೊಳ್ತೇನೆ. ಕಂಡದ್ದನ್ನು ಕಲಿಯುವ ಗುಣ ಮೊದಲಿನಿಂದಲೂ ಇದೆ ನನಗೆ.
Yes sir. Sir, ಈಗ ಯಕ್ಷಗಾನಕ್ಕೋಸ್ಕರನೇ ನೀವು ಜೀವನವನ್ನು ಮುಡಿಪಾಗಿಟ್ಟವರು, ನೀವು ಈ ತರಗತಿ ಅಂಥದ್ದನ್ನು ನಡೆಸ್ತಾ ಇದ್ದೀರಾ ಹೇಗೆ ಅಂತ?
ಕಷ್ಟ ಕಲಿಸ್ತಾ ಇದ್ದೇನೆ. ನಮ್ಮ ಊರ ಹತ್ತಿರ ಕವಲಕ್ಕಿ ಅಂತ ಅಲ್ಲೊಂದು ಯಕ್ಷಗಾನ ಕ್ಲಾಸ್ ಮಾಡಿದ್ದೇನೆ.
ಹ್ಞೂ.
ನನ್ನ ಜೊತೆಗೆ ಕಲಿತವರು ಇನ್ನೊಬ್ಬರಿದ್ದಾರೆ, ತಾಳಾಭ್ಯಾಸಗಳನ್ನು ಮಾಡಿದವರು ಕಪ್ಪೆಕೆರೆಯವರ ಹತ್ರನೇ. ಅವರನ್ನು ಕೂಡಿಕೊಂಡು ನಾನು ಕಲಿಸ್ತಾ ಇದ್ದೇನೆ. ಮತ್ತು ಯಾವ ಪ್ರತಿಫಲಾಪೇಕ್ಷೆ ಇಲ್ಲದೆ ಕಲಿಸ್ತಾ ಇದ್ದೇನೆ.
ಓ
ನಾನು ಮಕ್ಕಳಿಗೆ ಹೇಳುವುದು ಅದೇ, ನೀವು ಸರಿಯಾಗಿ ಕಲಿತೀರಿ ಅಂತಾದರೆ ಮಾತ್ರ ಬನ್ನಿ. ಯಾರೋ ಅಪ್ಪ ಅಮ್ಮ ಹೋಗು ಅಂತ ಹೇಳಿದರು, ಮತ್ತೊಬ್ರು ಯಾರೋ ಕಲಿ ಅಂತ ಹೇಳಿದರು, ಆ ಉದ್ದೇಶದಿಂದ ಯಾರೂ ಬರೋದು ಬೇಡ.
Yes sir. ಈಗ ಸ್ವಲ್ಪ ದಿನದಲ್ಲೇ ನೀವು ರಜತ ಮಹೋತ್ಸವವನ್ನು ನಿಮ್ಮ ಹೆಸರಲ್ಲಿ ಅಭಿಮಾನಿಗಳು ಆಚರಿಸ್ತಾ ಇದ್ದಾರೆ, ಮಾಡ್ತಾ ಇದ್ದಾರೆ.
ಮಾಡ್ತಾ ಇದ್ದಾರೆ, ಮಾಡ್ತಾ ಇದ್ದಾರೆ.
ಅದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಸರ್?
ತುಂಬ ಸಂತೋಷ ಆಗ್ತಾ ಇದೆ. ತೋಟಿ ರಜತರಂಗ ಅಂತ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ.
ಅದನ್ನು ನಮ್ಮ ಊರಿನಲ್ಲಿ ಇಟ್ಕೊಂಡಿರುವುದು ವಿಶೇಷ. ಬಹುಶಃ ಎಲ್ಲ ಕಲಾವಿದರಿಗೂ ಅಷ್ಟೇ. ಹಳ್ಳಿ ಈಗ ಅವರು ಬೆಳೆದ ಊರಿನಲ್ಲಿ ಅವರನ್ನು ಗುರುತಿಸುವುದು ಗೌರವಿಸುವುದು ಕಡಿಮೆ. ಹಿತ್ತಲ ಗಿಡ ಮದ್ದಲ್ಲ ಎನ್ನುವ ಒಂದು ಮಾತುಂಟು. ಹಾಗಿರುವಾಗ ನಮ್ಮೂರಿನವರು ನನ್ನನ್ನು ಗುರುತಿಸಿದ್ದಾರೆ. ಕಳೆದ ವರ್ಷ ನನಗೆ ಅದ್ದೂರಿ ಸನ್ಮಾನ ಮಾಡಿದ್ದಾರೆ. ಅದೇ ಜನ ಮತ್ತೊಂದು ಕಮಿಟಿಯನ್ನು ರಚನೆ ಮಾಡಿಕೊಂಡು ಇವತ್ತು ತೋಟಿ ರಜತರಂಗ ಅಂತ ಮಾಡ್ತೇನೆ ಅಂತ ಹೊರಟಿದ್ದಾರೆ. ನಮ್ಮ ನಾರಾಯಣ ಹೆಗಡೆ ಅಂತ ಒಬ್ಬರಿದ್ದಾರೆ, ಅವರ ಸಂಯೋಜನೆ ಸಂಘಟನೆ, ಅದಕ್ಕೆ SR Hegde ಅವರ ಸಾಥಿ, ಹೀಗೆ ಎಲ್ಲರೂ ಒಟ್ಟಾಗಿ ಹೊರಟಿದ್ದಾರೆ.
ಎಸ್
ತುಂಬ ಸಂತೋಷ ಆಗ್ತಾ ಇದೆ ಅದು.
ಸರ್, ಜೊತೆಗೆ ನೀವು ಕಲಾವಿದನಾಗಿ ಒಂದು ಸಂತೃಪ್ತಿಯ ಜೀವನವನ್ನು ಅನುಭವಿಸ್ತಾ ಇದ್ದೀರಾ. ನೀವೊಬ್ಬ ಕಲಾವಿದನಾಗಿ ಇನ್ನೊಂದು ಕಲಾವಿದನಿಗೆ ಅಥವಾ ಬೆಳೆಯುತ್ತಿರುವಂತಹ ಕಲಾವಿದರಿಗೆ ನೀಡಬಹುದಾದ ಸಲಹೆ ಏನು ಸರ್?
ಈಗ ಬೆಳೆಯುವ ಕಲಾವಿದರಿಗೆ ಹೇಳುವುದು, ಯಾವ ಕಲಾವಿದರೆ ಈಗ ಚಪ್ಪಾಳೆ ಹಿಂದೆ ಬೀಳಬಾರ್ದು. ಪ್ರೇಕ್ಷಕರನ್ನು ನಗಿಸುವುದೇ ಉದ್ದೇಶ, ಪ್ರೇಕ್ಷಕರ ಪ್ರಶಂಸೆಯನ್ನು ಪಡೆಯುವುದೇ ಉದ್ದೇಶ ಅಂತ ಏನೇನೋ ಮಾಡಲಿಕ್ಕೆ ಹೋಗಬಾರ್ದು. ಯಕ್ಷಗಾನಕ್ಕೂ ಒಂದು ಇತಿಮಿತಿ ಇದೆ, ಯಕ್ಷಗಾನಕ್ಕೆ ಹೀಗೆ ಎನ್ನುವುದೇ ಇದೆ. ಅದು ಗೊತ್ತಿಲ್ಲದೆ ಇದ್ದವರು ಹೇಗೆಗೋ ಮಾಡಿರ್ಬೋದು, ಅದನ್ನು ತಿಳ್ಕೊಂಡು ವ್ಯವಹರಿಸಬೇಕು. ಹಾಗೆ
ಖಂಡಿತ ಸರ್, ನಿಮ್ಮ ಅಭಿನಯದ ಇನ್ನೊಂದು ಹಾಡನ್ನು ನಾವು ನೋಡ್ಕೊಂಡು ಬರ್ತೀವಿ.
ಸರಿ.
ಪೊನ್ನೀರ ರಾಮನಿಗೆ ಪಂಕಜ ಪೊನ್ನೀರ ರಾಮನಿಗೆ ಪಂಕಜಾಕ್ಷಿಯರೆದು ಚಿನ್ನಗಳ ತೋಡಿಸಿ, ಚಿನ್ನಗಳ ತೋಡಿಸಿದರು ಚಿನುಮಾಯಾತ್ಮಕಯ. ಅಗರು ಚಂದನ ಗಂಧಿ ಕಸ್ತೂರಿ, ಅಗರು ಚಂದನ ಗಂಧಿ ಕಸ್ತೂರಿ ಲೇಪನ, ಅಗರು ಚಂದನ ಗಂಧಿ ಕಸ್ತೂರಿ ಲೇಪನವ, ಕಸ್ತೂರಿ ಲೇಪನವ ಸೊಗಸಾಗಿ ಸೊಗಸಾಗಿ ರಚಿಸಿದರು ಶೃಂಗಾರದಿಂದ.
ಶ್ರೇಯೋ.
ಖಂಡಿತ ಸರ್, ಇಂಥ ಒಂದು ಅದ್ಭುತ ಕಲಾವಿದನ ಜೊತೆಗೆ ಇಷ್ಟು ಹೊತ್ತು ನಾವು ಸಂದರ್ಶನ ಮಾಡಿದ್ದು ನಿಜಕ್ಕೂ ನಮಗೆ ಸಂತೋಷ ತಂದಿದೆ. ಇಷ್ಟು ಹೊತ್ತು ನಮ್ಮ ಜೊತೆ ಭಾಗವಹಿಸಿದ್ದಕ್ಕೆ ಧನ್ಯವಾದ ಸರ್.
ನಮಸ್ತೆ.
ನೋಡಿದ್ರಲ್ಲ ವೀಕ್ಷಕರೇ, ಯಕ್ಷಗಾನವನ್ನೇ ಸಂಗಾತಿಯನ್ನಾಗಿ ಮಾಡಿಕೊಂಡು ನಿರಂತರವಾಗಿ ಈ ಕಳೆದ 25 ವರ್ಷದಿಂದ ಹಾಗೆ ಇನ್ನೂ ಮುಂದೆ ಯಕ್ಷಗಾನದಲ್ಲೇ ತೊಡಗಿಕೊಳ್ಳೋದಕ್ಕೆ ಮನಸ್ಸು ಮಾಡಿರುವಂತಹ thotimane ganapati hegde ಅವರು ಇಷ್ಟು ಹೊತ್ತು ನಮ್ಮ ಜೊತೆಗಿದ್ದರು. ಮುಂದಿನ ವಾರ ಇನ್ನೊಬ್ಬ ಶ್ರೇಷ್ಠ ಕಲಾವಿದನ ಜೊತೆಗೆ ಭೇಟಿಯಾಗ್ತೀವಿ. sudditv, ನಾವು ಸುಳ್ಳು ಹೇಳಲ್ಲ.